ಅಲ್ಲ ಕಣೆ ಚಿನ್ನಿ, ಎಲ್ಲರೂ ಮಾರ್ನಮಿ ಹಬ್ಬ ಬಂತು ಅಂತ ಗೋಡೆ ಬಳಿಯೋದು, ಮನೆಯ ತೊಳೆಯೋದು, ಪಾತ್ರೆ ಎಲ್ಲ ಬೆಳಗೋದು, ಬಟ್ಟೆ ತರೋದು ಮಾಡ್ತಾರೆ. ನೀನು ನೋಡಿದ್ರೆ ಎಲೆ ಹಾಕೊಂಡು ಉಂಡು ದಿರ್ಕ್ ರಂಗಮ್ಮಂಗೆ ಕುಕ್ಕಂತೀಯಲ್ಲ, ಯಾರು ಈ ಬದುಕೆಲ್ಲ ಮಾಡೋದು? ಹಬ್ಬ ಹತ್ರಕ್ಕೆ ಬಂತಲ್ಲ, ಊರೆಲ್ಲ ಬದುಕು ಮಾಡ್ತಾರೆ. ನೀನು ನೋಡಿದ್ರೆ ಸರಿಯಾಗಿ ಉಂಡು ಕುಕ್ಕೊಂಬಿಡ್ತೀಯ.
ಅಲ್ಲ ಕಣಜ್ಜ, ಉಂಬ ಹೊತ್ನಾಗ ಉಮ್ದನ ಇನ್ನೇನು ಉಪವಾಸ ಇರೋಕ್ಕಾಗುತ್ತೆ? ಉಣ್ಬೇಕು ಮತ್ತೆ, ಉಂಬ ಹೊತ್ತಿಗೆ ಉಣ್ಬೇಕು. ಅದೆಲ್ಲ ಮಾಡೋದು. ಈಗ ನೀನು ಎತ್ಲಾಗ ಹೋಗಿದ್ದಲ್ವಾ, ನೀನು ಉಣ್ಣು ಬಳಿವೆಂತಿ. ನನಗೇನು ಹೇಳ್ತೀಯ? ನಾನು ಈ ವರ್ಷ ದಿಮ್ಗಿರೋ ತನಕ ಮಾಡಿದ್ದೀನಿ, ಇನ್ಮೇಲಿಂದ ನನ್ನ ಕೈಲಿ ಆಗೋದಿಲ್ಲ. ನೀನು ಮಾಡಜ್ಜ ನೀನು. ಅಲ್ಲ, ಮನೆಗೆ ಸುಣ್ಣ ಬಳಿಬೇಕು ಅಂತಂದು ಅಂತೀಯಲ್ಲ ಅಜ್ಜ ನೀನು, ಇನ್ನು ಯಾರ ಕಾಲದಾಗ ಇದ್ದಿ? ಇವಾಗ ಯಾರ ಮನೆಗೆ ಸುಣ್ಣ ಬಳಿತಾರೆ? ಯಾರು ಸುಣ್ಣ ಬಳಿಯಲ್ಲ. ನನ್ನ ಕಾಲ್ದಾಗ ನಿನ್ನ ಕಾಲ್ದಾಗಿತ್ತು ಸುಣ್ಣ ಬಳಿಯೋದು, ಕೈಯೆಲ್ಲ ಪೋಟ ಮಾಡ್ಕೊಂಬೋದು, ಮೆತ್ತದು ಎಲ್ಲನ. ಈಗೇನಿಲ್ಲ, ಸಿಮೆಂಟು ಎಲ್ಲ ಪ್ಲಾಸ್ಟಿಂಗ್ ಮಾಡಿಸಿ ಎಲ್ಲ ಆಯಿಲ್ ಪೇಂಟು ಬೋಳ್ದಿರೋದು. ಏನಿಲ್ಲ, ಬಟ್ಟೆ ತಗೊಂಡು ಒರೆಸ್ಕೊಂಬರೋದು, ಇಲ್ಲ ಅಂದರೆ ಜಾಡದೊಳು ಗುಡಿಸಿ ಸುಮ್ಮನಾಗೋದು. ನಿನ್ನ ಕಾಲ್ದಂಗೆ ಇನ್ನು ವಾರಿದ್ದಂಗೆಯ ಹೋಗಿ ಶಿರಕ್ಕ ಹಿರಿಯೂರ್ಗ ಹೋಗಿ ಸುಣ್ಣ ತಗೊಂಬಂದು ಸುಣ್ಣನ ಬಿಸಿನೀರು ಕಾಸಿ ಒಯ್ದು ಬಿಸಿಲಿಗಿಕ್ಕಿ ಚೆನ್ನಾಗಿ ಒಣಗಿದಾಗ ಅಂಟು ಬರಂಗೆ ಮಾಡಿ ಸುಣ್ಣನ ಬಳಿತಿದ್ದು ಕೈಯೆಲ್ಲ ಪೋಟೋಗಂಗೆ.
ಹಂಗಾರೆ ಹಂಗೇನೆ ಚಿನ್ನಿ, ನಾನು ನೀನು ಇಬ್ಬರೇ ಸುಣ್ಣ ಬಳ್ದಿದ್ದು, ಇವಾಗೇನು ಯಾರು ಬಳಿಯಲ್ವೇ? ನಮ್ಮ ಕಾಲದಾಗೆ ಏನು? ಅಯ್ಯೋ, ನನ್ನೊಂದು ಗೋಳಾಯ್ಕೆಂತಿದ್ದೇನು ಬೇಡ, ಏಣಿ ಹಾಕ್ತೀನಿ, ಹಿಡ್ಕ ಮ್ಯಾಕತ್ತಿ ಬಳಿ ಮೆತ್ತು ಅಚ್ಕಟ್ಟ ಬಳ್ಕ ಅಂತಂದೇಳಿ ಮ್ಯಾಗ್ಳದೆಲ್ಲ ನಾನು ಕುಟೆಗೆ ಬಳಸ್ತಿದ್ದೆ, ಕೆಳಗುಳ್ದೆಲ್ಲ ನೀನು ಬಳ್ಕೊಂತಿದ್ದೆ. ವಾರ ಆದರೂ ಆಗ್ತಿದ್ದಿಲ್ಲ. ಸುಣ್ಣ ಸೋರಿರೋದ ತೊಳೆದು ತೊಳೆದು ಯೋಸ್ ನೀರು ತಂದೊಯ್ದ್ರು ಸಾಕಾಗ್ತಿದ್ದಿಲ್ಲ. ಹೆಂಗೋ ವಾಸೆ ಕಣಮ್ಮ, ನಾನು ಇನ್ನನ ಅದು ಬೆಳ್ ಬೆಳ್ಳಗೈತಲ್ಲ ಸುಣ್ಣ ಅಂದ್ಕೊಂಡೇ ಇದ್ದೀನಿ. ಅದಕ್ಕೆ ನಾನು ಊರಾಗೆಲ್ಲ ಹಬ್ಬ ಮಾಡೋಕ್ಕೆ ಎಲ್ಲ ಮಾಡ್ತಾಯಿದ್ದಾರೆ, ನಮ್ಮ ಚಿನ್ನಮ್ಮ ಯಾಕೆ ಸುಮ್ಮ ಕುತ್ಕೊಂಡವಳಲ್ಲ ಅಂತ ಹೇಳ್ತಿದ್ದೆ.
ನೀನು ಪ್ಯಾದ್ ಮುಂಡೆದು ನೀನು ಹೋಗಿ ಒಂದಿಟ ಗ್ವಾಡಿಗೆ ಒರಿಕೊಂಡು ನೋಡು ಸುಣ್ಣ ಹೊತ್ತುತ್ತ ಹೆಂಗ ಅಂತಂದೇಳಿ. ಇನ್ನು ಈ ಸೀಸಾದ್ರೂ ನಿನಗಿನ್ನ ಸುಣ್ಣವೆ ಬಣ್ಣವೆ ಅಂತ ಗೊತ್ತಾಗಿಲ್ಲ ಅನ್ಸುತ್ತೆ. ಸುಣ್ಣಕ್ಕೂ ಬಣ್ಣಕ್ಕೂ ವ್ಯತ್ಯಾಸ. ಮೊದಲೆಲ್ಲ ಯಾರ ಮಂತಕನ ಹೋಗಿ ಕೂಕೊಂಡ್ರೆ ಬಟ್ಟೆಗೆಲ್ಲ ನರಿಕೊಂಡಿರೋದು ಸುಣ್ಣ. ಹಿಂದೆ ಸುಣ್ಣಗೈತೆ ಒರೆಸ್ಕೊಂಬರು, ಯಾರು ಕುಟನ ಒರೆಸಿಸ್ಕೋಬೇಕಾಯ್ತು ಅಂತ ಕಾಲೆಲ್ಲ ಓದ್ಕಣಜ್ಜ, ನನ್ನ ನಿನ್ನ ಕಾಲ್ದಾಗೆ ಮುಗೀತು.
ಆಮೇಲಿಂದ ಕಂಚು ಮುಟ್ಟೆಲ್ಲ ತಿಕ್ಕಿಸ್ಕೊಂತಿದ್ದೆ ನೀನು, ಮ್ಯಾಗ್ಲವೆಲ್ಲ ಇಳಿಸ್ಕೊಂಡು ಹುಣ್ಸೆಹಣ್ಣು ತಗೊಂಡು ಉಪ್ಪು ತಗೊಂಡು ಉಜ್ಜಿ ತೊಳೆದು ನಿನಗೆ ತೊಳ್ಕೊಡ್ಬೇಕಾಗಿತ್ತು. ಹೆಂಗ ಈಗಲೇ ವಸೆಮ್ಮ, ನಾನು ನೀನು ಒಂದು ಅಯ್ಯಂದ್ವಿ ಅಯ್ಯಂದ್ವಿ ಮಾರ್ನಮಿ ಹಬ್ಬ ಮಾಡಬೇಕು, ಯುಗಾದಿ ಹಬ್ಬ ಮಾಡಬೇಕು ಅಂತಂದಂದರೆ ತಲೆ ಕೆಳಗೆ ಹೋಗೋಗ ಹೋಗೋದು, ಹೊಲ್ದಾಗಳ್ದೊಂದು ಬದುಕು, ಮನೆ ಬಳಿಬೇಕು, ಹಬ್ಬ ಬಂತು ಎಲ್ಲರೂ ಹಬ್ಬ ಮಾಡ್ತಾರೆ, ಹುಡುಗರೆಲ್ಲ ಸಣ್ಣವು, ಬಟ್ಟೆ ತರಬೇಕು, ಹಿರಿಯರನ್ನು ಮಾಡಬೇಕು ಅಂತಂದೇಳಿ ಒಂದು ರವೋಟು ಅಯ್ಯಂತಿದ್ದಿಲ್ಲ ಕಣಮ್ಮ ನಾವು ನೀನು.
ಇವಾಗ ಮನೆನೇ ನಾಳೆಕ ನಾಡ್ದ ಹಬ್ಬ ಅನ್ಬೇಕಾರೆ ಒಂದೇ ಸಲಿಯ ಎಲ್ಲ ಪಾತ್ರೆ ಎಲ್ಲ ಕಡೆಗೆ ತೆಗ್ದಿಕ್ಬಿಟ್ಟು ಓಟ್ಕುನು ಸ್ಪೇಯರ್ ಹಿಡಿತಾರಲ್ಲ, ಇದು ಔಷಧಿ ಹಿಡಿತಾರಲ್ಲ ಅಂತದ ಸ್ಪೇಯರ್ ತಂದು ಮ್ಯಾಗಳಿದ್ದ ಕೆಳಕ್ಕೆ ಎಲ್ಲ ನೀರು ಹಿಡಿತಾರೆ ಜಾಡದೊಳು ಗುಡಿಸಿ, ಆಮೇಲಿಂದ ಬಟ್ಟೆ ತಾಂಡೆ ಎಲ್ಲ ಒರೆಸ್ಕೊಂಬತ್ತಾರೆ. ಅಷ್ಟೇ ಕಣಜ್ಜ, ಒಂದಿನಕ್ಕೆ ಓಟು ಬಳ್ದು ಬಿಡ್ತಾರೆ. ನಮ್ಮ ಕಾಲದಾಗೆ ಒಳಗಳಿಂದ ಹೊರಗೆ ಬಳಿಯೋ ಹೊತ್ತಿಗೆ ಅಟ್ಟ ಪಟ್ಟ ಎಲ್ಲ ತೆಗೆದು ಬಳಿಯೋ ಹೊತ್ತಿಗೆ ಒಂದು ವಾರ ಆಗೋದು. ಆ ಸುಣ್ಣದ್ದೆಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಬೇಕು ಅಂತಂದಂದರೆ ಇನ್ನು ಒಂದು ಎರಡು ಮೂರು ದಿನ ಹೆಚ್ಚಾಗಿ ಹಿಡಿಯೋದು. ಹಬ್ಬ ಬಂದರು ಹಬ್ಬದ ದಿನ ತೊಳೆದ್ರೂ ಇನ್ನೂ ಸುಣ್ಣದ ನೀರು ಹೋಗೋದಿಲ್ಲ, ಅಷ್ಟು ಸುಣ್ಣ ಸೋರಿರೋದು. ತೊಳೆದು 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 ಸಾಕಾಗೋದು. ನಮ್ಮ ಕಾಲ ಬೇಡ ಕಣ ಕಣ ಅಜ್ಜ, ಈ ಕಾಲನೇ ವಾಸಿ.
ಅದೇನೋ ಸತ್ಯ ಕಣೆ. ನಾನು ನೋಡ್ತಿದ್ದಲ್ಲ ನಿನ್ನ ಅಯ್ಯೊಂಬದ ಅಯ್ಯೊಂಬದು ನೋಡೋಕ್ಕಾಗ್ತಿದ್ದಿಲ್ಲ. ಈಗಿನ ಕಾಲದಾಗೆ ವಾಸಿ ಹೆಂಡ್ರು ಮಕ್ಕಳನ್ನ ಸುಖವಾಗಿ ಕೆಮ್ತಾರೆ, ಅವರೇ ಮಾಡ್ತಾರೆ, ಅವ್ರು ಮಾಡೋ ಬದುಕ ಇವರೇ ಮಾಡ್ತಾರೆ.
ಇವಾಗ ಯಾರೂ ಹೆಂಗಸರು ಮೈ ನೈಸ್ಕೊಂಬಲ್ಲ, ಎಲ್ಲ ಗಂಡಸ್ರಿಗೆ ಬಿಡ್ತಾರೆ ತೊಳೆಯೋಕೆ ಬಳಿಯೋಕೆ ಎಲ್ಲನೂ. ಏನೊಂದು ಲೋಟ ಚಂಬು ಯಾತ್ರನ ಪಾತ್ರೆ ಪಡ್ಗ ಮಾತ್ರ ಬೆಳಗ್ಗೆ ಕೆಂಪ್ತಾರೆ.
ನಾವು ಅವಾಗ ಇನ್ನು ವಾರ ಇದ್ದಂಗೆ ಮನೆ ಬಳ್ದು ಹೋಗಿ ಬಟ್ಟೆ ತಗೊಂಡು ಬೊತ್ತಿದ್ವಿ. ಈಗೇನಿಲ್ಲ, ಎಲ್ಲ ರೆಡಿಮೇಡು, ಏನು ಹೊಲಿಯಂಗಿಲ್ಲ ಪಲಿಯಂಗಿಲ್ಲ. ನಮ್ದು ಹೊಲಿಯೋದು ಹಬ್ಬಕ್ಕೆ ಹೊಲಿಯಲ್ಲ ಅಂತಂದೇಳಿ ಇನ್ನು ತಿಂಗಳಿದ್ದಂಗೆ ತಂದು ಹೊಲಿ ಹಾಕ್ಬೇಕಾಗಿತ್ತು. ಇವಾಗ ಏನಿಲ್ಲ, ಎಲ್ಲ ರೆಡಿಮೇಡು, ಎಲ್ಲನೂ ಈಗ ಹಾಕ್ತರೋದು, ಹೊಲಿಗೆ ಇಡ್ಸೋದು, ಇಕ್ಕೊಂಬಿಡೋದು, ಹೊಲಿಯಂಗಿಲ್ಲ ಪಲಿಯಂಗಿಲ್ಲ.
ಅಜೋ ಸೆ ಇನ್ನ ನೀನಿನ್ನ ಒಲಿಯೋದು ಅಂತಂದು ಅಂತೀಯೋ, ಅರ್ಧವಿದ್ದಂಗೆ ಇರ್ತವೆ ಒಂದೊಂದು ಬಟ್ಟೆ ಕೆಂಪ್ತಾವಲ್ಲ ಆ ಹುಡುಗರು ನೋಡಿದೀಯ? ನಮ್ಮ ಹುಡುಗರಂಗೆ ಲಂಗ ಜಾಕೆಟು ಚಡ್ಡಿ ಅಂಗಿ ಇಕ್ಕೆಮ್ಮಲ್ಲ ಇವಾಗ ನೋಡಿ, ಪ್ಯಾಂಟು ಅಂತಂದೇಳಿ ಇಕ್ಕೆಂತವೆ. ನೋಡ್ ನೋಡಂತ್ರ ಎಲ್ಲ ತೂತಿರ್ತವೆ, ಮೈಯೆಲ್ಲ ಕಾಣುತ್ತೆ. ಆ ಹಿಂಗೆ ಕಾಲಾಗ ಪ್ಯಾಂಟ್ ಅಂತವೆ, ಮಧ್ಯದಾಗ ಅರ್ದಿರುತ್ತೆ ಅಂಥದ್ದೇ ಇಕ್ಕೆಂತವೆ. ನಾವು ಒಂದು ಈಟ್ ಹೋಗಿದ್ರೆ ಅರ್ದೈತೆ, ಹಬ್ದಾಗೆ ಅರ್ದಿರೋದಿಕ್ಕೆ ಬೆಳೆದು ಇದು ಅಪ್ಚಕ್ನ ಅಂತಂದು ಅಂತಿದ್ವಿ. ಈಗೇನಿಲ್ಲ, ಅರ್ದಿರವೇ ತತ್ತವೆ ಇಕ್ಕೆಮಕ್ಕೆ. ಅಲ್ಲ ಕಣಜೋ, ಹುಡುಗರಿಗೆ ಬಟ್ಟೆ ತರ್ಬೇಕಂತೆ, ಅವನು ದುಡ್ಡಿಲ್ವಂತೆ. ನಿಂದು ಸಾವಿರದ ಇನ್ನೂರು ರೂಪಾಯಿ ಬತ್ತೈತಲ್ಲ, ನಂದು ಬತ್ತೈತಲ್ಲ, ಒಂದು ಎರಡು ಮೂರು ತಿಂಗಳು ಕೊಡಜ್ಜ, ಹುಡುಗರಿಗೆ ಬಟ್ಟೆ ತಂದು ಹಬ್ಬ ಮಾಡಲಿ. ಆ ಹುಡುಗರನ್ನ ಓದಕ್ಕೆಲ್ಲ ಕಳಿಸ್ತಾರೆ, ದುಡ್ಡಿಲ್ಲ ಅವ್ರ ತಗೆ ಕೊಟ್ಟರೆ ಹೋಗಿ ಬಟ್ಟೆನೇ ಹುಡುಗರಿಗೆ ಬಟ್ಟೆ ತಗೊಂಡು, ಆಮೇಲಿಂದ ಅಜ್ಜ ಅಜ್ಜಿ ಗುಡ್ಡಿಗೆ ಏರ್ಸೋಕ್ಕೆ ಸೀರೆ ತಗೊಂಡು, ಒಂದು ಪಂಚೆ ಟವಲ್ಲು ಎಲ್ಲ ತಗೊಂಡು ಬರ್ತಾರೆ. ದುಡ್ಡ ಕೊಡು ಅವ್ರಿಗೆ ಇದ್ದಿದ್ದ.
ನಾವಿನ್ನೇನು ಈ ವಯಸ್ಸಿನಾಗ ಏನು ದುಡಿಯೋಕೆ ಹೋಗಂಗಿಲ್ಲ ಪಡಿಯೋಕೆ ಹೋಗಂಗಿಲ್ಲ ಕಣಮ್ಮ. ಹೆಂಗ ಸರ್ಕಾರದವ್ರು ಒಂದು ಸಾವಿರದ ಇನ್ನೂರು ರೂಪಾಯಿ ದುಡ್ಡು ತಿಂಗಳ ತಿಂಗಳ ಹಾಕ್ತಾರೆ. ಎರಡು ತಿಂಗ್ಳದ್ದು ನಾನು ಎರಡು ತಿಂಗ್ಳು ಕೊಡ್ತೀನಿ, ನೀನು ಎರಡು ತಿಂಗ್ಳು ಕೊಡು. ಹಬ್ಬನ ಮಾಡಲಿ, ಆ ಹುಡುಗರಿಗೆ ಬಟ್ಟೆ ತಗೊಂಬಂದು ಆಮೇಲಿಂದನ ಹೋಗಿ ಸೆಟ್ರ ಅಂಗಡಿಗೆ ಯಾತಕ್ಕೆ ಬೇಕಾ ಸಾಮಾನು ಹಬ್ಬಕ್ಕೆ ತಂದು ಕೊಡು, ಹಬ್ಬ ಮಾಡೋಣ.
ಹೆಂಗ ಅಜ್ಜ ಅಜ್ಜಿ ಸಂತೋಷವಾಗಿ ಉಂಡು ಕೂತ್ಕೊಂಡು ಇವತ್ತು ಪ್ರೀತಿಯಿಂದ ಮಾತಾಡ್ತಾ ಕುಂತಿದೀಯಪ್ಪ. ನಿಮ್ಮ ಚಿನ್ನಮ್ಮನ ಮಾತಾಡಿಸ್ಕೊಂಡು ಚಿನ್ನ ಚಿನ್ನ ಅಂತಂದು ಅಂತಿರ್ತೀಯಪ್ಪ ಯಾವಾಗ್ಲೂ. ಏ ನಮ್ಮ ಅಜ್ಜ ಮದುವೆ ಆದಾಗ ಬಂದಾಗ ನಿದ್ದ ಚಿನ್ನಮ್ಮ ಚಿನ್ನಿ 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 ಅಂದಿದ್ದೆ ಆತೆ ಹೊರತು ಚಿನ್ನ ತಂದೇನು ಹಾಕೋಕ್ಕಾಗಲಿಲ್ಲ ಕಣ್ಲಸ್ಮಕ್ಕ ನನಗೆ. ಚಿನ್ನೆಲ್ಲೈತಮ್ಮ, ಚಿನ್ನ ಒಂದು ಲಕ್ಷದ ಮ್ಯಾಲೋಗೈತೆ, ಚಿನ್ನ ಹಾಕ್ಯಂಡಂಗೆ ಆಗುತ್ತೆ. ಸದ್ಯಕ್ಕೆ ನಿನ್ನ ಈ ಇಷ್ಟೊಂದು ಪ್ರೀತಿ ಮಾಡೋ ಗಂಡ ಸಿಕ್ಕೇನಲ್ಲ ಆ ವಯಸ್ಸಿನಾಗೂ ಈಗಲೂ ನೋಡು ಹೆಂಗಿದ್ದೀರ ಗಂಡ ಹೆಂಡ್ತಿ, ಅದಕ್ಕೆ ಸಂತೋಷ ಪಡು. ಚಿನ್ನ ಹಾಕ್ಯಂಡು ಏನು ಮಾಡ್ತೀಯ, ಚಿನ್ನಕ್ಕಿಂತ ಹೆಚ್ಚಾಗಿ ನೋಡ್ಕೊಂಬರ್ ಇರ್ಬೇಕಾದಾಗ.
ಯಾವಾಗಲೂ ಹಂಗಂದಿದ್ದೆ ಆತು ಕಣಮ್ಮ, ಚಿನ್ನ ಚಿನ್ನ ಅಂತಂದು ಕರಿತೀಯ, ಒಂದೇಳೆ ಚಿನ್ನ ತಂದು ಹಾಕೋಕ್ಕಾಗಲಿಲ್ಲ ಅಂತಂದೇಳಿ ನಾವು ಬಡತನ ಕಣಮ್ಮ, ಯಾತ್ರ ಬತ್ತೈತೆ ಬೇಸಾಯ ಮಾಡ್ಕೊಂಡು ಚಿನ್ನಪ್ಪನ ತಂದು ಹಾಕೋಕ್ಕೆ. ಏನೋ ನನ್ನ ಕೈಲಾದ ಮಟ್ಟಿಗೆ ಏನೋ ಕಿವ್ಯಾಕ ಮೂಗ್ನಾಕ ಮಾಡಿಸಿದ್ನೆ ಕಣಮ್ಮ, ಅಷ್ಟೇನೆ. ಏನೋ ಸುಖವಾಗಿರತಕ್ಕ ಯಾರ ಮಕ್ಕಳನ್ನ ನೋಡ್ಕೊಂಡಿದ್ದೀನಿ.
ಹೆಂಗ ನೋಡು, ಒಳ್ಳೆ ಅತ್ತೆ ಮಾವ ಸಿಕ್ಕಿರ ಹುಡುಗರಿಗೆ ಬಟ್ಟೆ ತರಬೇಕು, ದುಡ್ಡು ಕೊಡು ಅಂತಂದೇಳಿ ಕೇಳುತ್ತೆ ನೋಡು ಅವಜ್ಜಿ. ಈಗಿನ ಕಾಲದಾಗ ಯಾರು ಇಂತಾರು, ನಾವೇ ಕೊಡೋಣ ಅವರೆಲ್ಲ ತತ್ತಾರೆ ಬಿಡು ಅಂತಂದೇಳಿ. ಎಷ್ಟು ಆಸೆ ನೋಡು ಮೊಮ್ಮಕ್ಳ ಮೇಲೆ, ಮನೆ ಮೇಲೆ ನಿನಗೆ ಎಷ್ಟು, ನಿಮ್ಮಿಬ್ರಿಗೂ ಎಂಥ ಚೆನ್ನಾಗಿ ನೋಡ್ಕೊಂತೀರ ಹುಡುಗರ್ನು, ಸೊಸೆ ಮೊಮ್ಮಕ್ಕಳನ್ನು ಎಲ್ಲನ. ನೋಡು ಹಬ್ಬ ಮಾಡಬೇಕು, ಹೋಗಿ ರೇಷನ್ ತಂದು ಕೊಡು, ದುಡ್ಡು ಕೊಡು, ಆ ಹುಡುಗರಿಗೆ ಬಟ್ಟೆ ತರಕ್ಕೆ ಅಂತಂದೇಳಿ ಮಾತಾಡ್ತೀರ. ಕೇಳಿಸ್ಕೊಂಡು ಆಗ್ನಿದ್ದನ ಎಷ್ಟು ಸಂತೋಷ ಆಯ್ತು. ನಿಮ್ಮಂಥವ್ರು ಇದ್ಬಿಟ್ರೆ ಏನು ಒಂದು ಖ್ಯಾತೆ ಗುದ್ದಾಟ ಜಗಳ ಏನು ಇರಲ್ಲ. ಸಿಕ್ಕರೆ ನಿಮ್ಮಂಥ ಅತ್ತೆ ಮಾವ ಸಿಗಬೇಕು ನೋಡು.
ಅಲ್ಕಣಮಣಿ ಲಸ್ಮಕ್ಕ, ನಮ್ಮ ಅಜ್ಜ ಇನ್ನು ಯಾವ ಕಾಲದಾಗೈತಿ, ನಮ್ಮನೆ ಬೆಳ್ಳಗೈತಲ್ಲ ಬಿಳೇದ ಪೇಂಟ್ ಹೊಡೆದವ್ರು ನೋಡು, ಅದನ್ನ ಸುಣ್ಣ ಅಂದ್ಕೊಂಡು ಅಲ್ಲ ಕಣೆ ಸುಣ್ಣ ಬಳಿಯಲ್ವೇನೆ ಇನ್ನನ ಅಂತಂದೇಳಿ ಅಂತೈತೆ. ಹಬ್ಬತ್ರಕ್ಕೆ ಬಂದೈತೆ, ಊರೆಲ್ಲ ಸುಣ್ಣ ಬಣ್ಣ ಮಾ ತೊಳಿತಾರೆ ಬಳಿತಾರೆ, ನೀನಿನ್ನ ಸುಮ್ಮ ಕೂಕೊಂಡಿದೀಯ ಅಂತ ಬಂದೈತೆ ನಮ್ಮ ಅಜ್ಜ. ಅಲ್ಲ ಕಣಮಣಿ ನೋಡಮಣಿ, ಸುಣ್ಣ ಒಯ್ಕೆಮದು ನಿಮ್ಮ ಕಾಲಕ್ಕೆ ಹೋತು. ಈಗ ಸುಣ್ಣ ಬಳಿಯೋದು ಯಾವುದೂ ಇಲ್ಲ, ಸುಣ್ಣ ಯಾರು ಬಳಿಯಲ್ಲ ಈಗ, ಎಲ್ಲ ಪೇಂಟು ಏನಿಲ್ಲ, ಒಂದೇ ದಿನಕ್ಕೆ ಆಗುತ್ತೆ ಮನೆಯನ್ನೆಲ್ಲ ತೊಳೆಯೋದು ಬಳಿಯೋದು. ಮೊದ್ಲಂಗೇನು ಸುಣ್ಣ ಒಯ್ದು ಕೈ ಫೋಟೋಗ ತಕ ಬಳಿಯೋದು, ಏ ವಾರಗಟ್ಲೆ ಹದಿನೈದು ದಿನಗಟ್ಲೆ ಹಳ್ಳೆಣ್ಣೆ ಹಚ್ಕೊಂಡು ಅದ್ರಾಗೆ ಅಡುಗೆ ಮಾಡೋದು, ಕೈಯೆಲ್ಲ ಉರಿತೈತೆ ಅಂತಂಬ ಕಾಲ ಹೋತು. ಇವಾಗ ಏನಿಲ್ಲ, ಒಂದೇ ದಿನಕ್ಕೆ ನೀರಾಗೆ ಒರೆಸ್ಕೊಂಡು ಬಂದುಬಿಡೋದೆ, ಹೊಸ ಮನೆ ಇದ್ದಂಗೆ ಇರ್ತವೆ ಎಲ್ಲ ಬಣ್ಣ. ನೀನು ಇನ್ನೂ ನೋಡಿಲ್ವೇ? ಮೊದ್ಲಂತೂ ಸುಣ್ಣ ಬಳ್ದಾಗ ಹೋಗಿ ಕೂಕೊಂಡ್ರೆ ಬಟ್ಟೆಗೆಲ್ಲ ನೊರಿಕೆಂಬುದು, ಇವಾಗ ಏನಿಲ್ಲ.
ಅಲ್ಲ ಕಣ್ ಲಕ್ಷ್ಮಕ್ಕ, ನೀನು ಬಟ್ಟೆ ಎಲ್ಲ ತಂದಿದ್ದೀಯ, ಅಲ್ಲೇ ಮನೆ ತೊಳೆಯೋದೆಲ್ಲ ಆತೆ. ನಿಮ್ಮ ಅಯ್ಯಪ್ಪ ಎಲ್ಲಿಗೋಗ್ಯವನಿ? ಇನ್ನೇನು ಹಬ್ಬ ಹತ್ರಕ್ಕೆ ಬಂತು, ಮಾರ್ನಮಿ ಹಬ್ಬ, ಅಂಬು ಎಲ್ಲನ ಕಾಯಿ ಪಾಯಿ ತಂದಿಕ್ಕೆಬೇಕು. ಇವಾಗ ಒಂದಿಟ್ಟು ಹಬ್ಬಕ್ಕೆ ಎಲ್ಲ ಒಂದಿಟ್ಟು ಖರ್ಚು ಕಣಮ್ಮ ಈಗ ಓಟುನು.
ಅವರೂ ಹಿರಿಯರ ಪೂಜೆ ಮಾಡ್ತಾರೆ ಹೇಳಿ ಎಲ್ಲ ತಂದದಳ ಅವಳು. ದಸರಾದಾಗೆ ಬಟ್ಟೆಯ ಏರಿಸ್ಕೊಂಬರೋದು ಎಲ್ಲ ಮಾಡ್ತಾರೆ, ತಂದವಳು ಇಟ್ಟತ್. ಇನ್ನೇನು ಇನ್ನೇನು ಐತೆ ಹಬ್ಬ. ಅಲ್ಲ ಕಣಜ್ಜಿ, ಮತ್ತು ಈಗ ಪ್ಯಾಟೆಗೆಲ್ಲ ಯಾತದ ಪಿತೃಪಕ್ಷ ಅಂತ ಬಂದೈತಿ, ಆವಾಗ ಮಾಡ್ತಾರಲ್ಲಜ್ಜಿ ಎಲ್ಲ ಮಟನ್ನು ಅದು ತಂದು ಬಟ್ಟೆ ಏರಿಸಿ ಮಾಡ್ತಾರೆ. ಮೊದಲೆಲ್ಲನ ಮಾರ್ನಮಿ ಹಬ್ಬದಾಗೆ ಮಾಡಾರಮ್ಮ. ಹಂಗೆ ನಾವು ಯಾವಾಗಲೂ ಅವಾಗ ಹೆಂಗೆ ಮಾಡ್ತಿದ್ವಿ ಇವಾಗ ಹಂಗೆ ಮಾಡ್ತೀವಿ. ನಮ್ಮ ನೆಂಟ್ರೊಬ್ಬರು ನಮ್ಮನ್ನು ಹೇಳ್ ಕಳಿಸಿದ್ರು, ಪಿತೃಪಕ್ಷ ಮಾಡ್ತೀವಿ ಬಂದು ಹೋಗ್ರಿ ಅಂತಂದೇಳಿ. ಇದು ಯಾವ್ದು ಇವಾಗ ಹೊಸ್ದಾಗೆ ಊಟಿಸ್ಕೊಂಡಿದಾರಮ್ಮ. ಮೊದಲೆಲ್ಲ ಮಾರ್ನಮಿ ಹಬ್ಬದಾಗೆ ಮಾಡೋರು, ಈಗ ಅಮಾಸೆ ಆದಮೇಲೆ ದಸರಾ ಬತ್ತಿದ್ದಂಗೆ ವಾ ಮಾಡೋರು. ಒಬ್ಬೊಬ್ರು ಅಮಾಸೆ ದಿವ್ಸಲೇ ಮಾಡ್ತಾರೆ, ಒಂದೊಂದು ಊರಾಗೆ ಅಮಾಸೆ ಅದು ಒಂಬತ್ತು ದಿವ್ಸಕ್ಕೆ ನಮ್ಮೂರಾಗ ಮಾಡ್ತಾರೆ. ಈಗ ಹಿರಿಯರನ್ನ ಪಿತೃಪಕ್ಷ ಅಂತಂದೇಳಿ ಮಾಡ್ತಾರೆ. ನಾವೇನು ಅವನ್ನೆಲ್ಲ ನಡೆಸಿಲ್ಲ, ನಾವು ಮೊನ್ನೆ ಹೋಗಿ ಬಂದ್ವಿ.
ನಾವು ಅಷ್ಟೇ, ನಾವು ಸಣ್ಣ ಹುಡುಗರ ದಟ್ಟಿನೂ ನೋಡ್ತಿದ್ವಿ, ಏನಿಲ್ಲ ದಸರಾದಾಗೆ ಮನೆ ಪನೆ ತೊಳ್ಕೊಂತೀವಿ. ನಾಗಪ್ಪನ ಮಾಡಿಲ್ದಿದ್ರೆ ನಾಗಪ್ಪನ ಮಾಡ್ತೀವಿ. ಒಬ್ಬೊಬ್ಬರು ಮಾ ಇದ್ರಾಗೆ ಶ್ರಾವಣದಾಗ ಮಾಡ್ತಾರೆ. ನಾವು ಇವಾಗಲೇ ಮಾಡೋದು, ಮಾ ಮಾರ್ನಮಿ ಹಬ್ಬದಾಗೇ ನಾಗಪ್ಪನ ಮಾಡಿ ಹೋಗಿ ಹಿರಿಯರ ಗುಡ್ಡಿಗೆ ಹೋಗಿ ಬಟ್ಟೆ ಏರಿಸ್ಕೊಂಡು ತೊಮಟ ಕಾಯಿ ಹಣ್ಣು ಹೂವು ಊದ್ಗಡ್ಡಿ ಎಲ್ಲ ತಗೊಂಡೋಗಿ ಮಾಡ್ಕೊಂಬತ್ತೀವಮ್ಮ. ಹಿಂಗೆಲ್ಲ ಏನು ಮಟನು ಚಿಕನ್ ಎಲ್ಲ ಏನು ಮಾಡಲ್ಲಮ್ಮ ಇವಾಗ, ಯಾತ್ಯಾತ ಮಾಡ್ತಾರೆ, ನಾವೆಂದೂ ನಡೆಸಿಲ್ಲ.
ಪ್ಯಾಟೆಗಳವರು ಯಾರು ಹೆಂಗನ ಮಾಡ್ಕೊಂಬ್ಲಿ, ನಾವು ಮೊದಲಿದ್ದ ಏನು ಮಾಡ್ಕೊಂಬಂದಿದ್ವೋ ನಾವು ಅದನ್ನೇ ಮಾಡೋದು. ನಾವು ಅದನ್ನೆಲ್ಲ ಮಾಡೋಕ್ಕೋಗಲ್ಲ ಪಿತೃಪಕ್ಷ ಪತೃಪಕ್ಷ ಅಂತಂದೇಳಿ. ಯಾರನ್ನ ಹೆಂಗನ ಮಾಡ್ಕೊಂಬ, ನಮ್ಮ ಅಜ್ಜಿ ತಾತ ಕಾಲದಿಂದಲೂ ಹಿಂಗೆ ಮಾಡ್ಕೊಂಬಂದಿರೋದು, ನಾವು ಹಂಗೇನೆ ನಡೆಸ್ಕೊಂಡು ಹೋಗೋದು. ನಾನು ಮನೆಯೆಲ್ಲನ ತೊಳೆದಿದ್ದೀನಿ, ಎಲ್ಲ ಪಾತ್ರೆಗಳು ಎಲ್ಲ ಬೆಳಗಿಕ್ಕಿದ್ದೀನಿ. ಹೋಗಿ ಹಿರಿಯರ್ಗೆ ಹೋಗಿ ಒಂದೆರಡು ಬಟ್ಟೆ ತಗೊಂಡು ಬರಬೇಕು. ಒಂದಿಟ್ಟು ದುಡ್ಡು ಕಮ್ಮಿ ಇತ್ತು, ಹುಡುಗರು ಒಪ್ಪಲ್ಲ ಬಟ್ಟೆಗಳ ಇವಾಗ ಅಂತಂದೇಳಿ ನಾನು ಯಾವ ತಗನ ಇನ್ನಿಟ್ಟು ನೋಡ್ಕೊಂಡು ಹೋಗೋಣ, ನಿಮ್ಮನ್ನು ಕೇಳೋಣ ಅಂತ ಇದ್ದೆ. ನೀವೇ ಮಾತಾಡ್ತಿದ್ರಿ, ನಾ ಬಟ್ಟೆ ತಂದಿಲ್ಲ, ಬಟ್ಟೆ ತರಕ ಹುಡುಗರಿಗೆ ದುಡ್ಡು ಕೊಡು ಅಂತ ಮಾತಾಡ್ತಿದ್ದಿದ್ದ ಕೇಳಿಸ್ಕೊಂಡೆ. ಇನ್ನೇನು ಕೇಳೋಣ ಮುಂದೆ, ಇನ್ನು ಯಾರ ತಗನ ಇದ್ರೆ ಕೇಳ್ತೀನಿ ನಾನು. ಇನ್ನೊಂದು ಎರಡು ದಿವಸ ಬಿಟ್ಟು ಅವ್ರಿಗೆ ತೀರಾ ಹಬ್ಬ ಆದಮೇಲೆ ಯಾತ್ಕನ ನೋಡ್ಕೊಂಡು ಕೊಡೋಕ್ಕಾಗುತ್ತೆ, ಯಾರ ತಗನ ಇಸ್ಕೊಂಡು ನಾನು ನಮ್ಮ ಅಯ್ಯಪ್ಪ ಹೋಗಿ ಬರ್ತೀವಿ. ಅದಕ್ಕಾಗಿ ಬಂದಮ್ಮ ನೀವು ಮಾತಾಡ್ತಿದ್ರಿ, ಒಂದೆರಡು ಮಾತಾಡಿದ್ವಿ, ಹೋಗ್ತೀನಿ, ಗೊತ್ತಾಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮೂರಾಗೆ ಇದೇ ಥರ ಮಾರ್ನಮಿ ಹಬ್ಬ ಮಾಡೋದು. ನಿಮ್ಮೂರಾಗೆ ಯಾವ ಥರ ಮಾಡ್ತೀರಾ ಅಂಬದ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.